ಇತ್ತೀಚಿನ ದಿನಗಳಲ್ಲಿ ಬಿಡುವಿಲ್ಲದ ಜೀವನ ಶೈಲಿ, ಜಂಜಾಟಗಳಿಂದ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳೋದು ಅತಿ ದೊಡ್ಡ ಸವಾಲಿನ ಕೆಲಸ ಆಗಿದೆ. ಆಧುನಿಕ ಜೀವನ ಶೈಲಿ, ಕೆಲಸದ ಒತ್ತಡದ ಪರಿಣಾಮ ಆಹಾರ ಮತ್ತು ಪಾನೀಯಗಳ ಬಗ್ಗೆ ಗಮನ ಹರಿಸದೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಕೆಲಸದಲ್ಲಿ ಬ್ಯುಸಿ ಇರ್ತೀವಿ. ಇದೇ ಕಾರಣಕ್ಕೆ ರಾತ್ರಿ ಊಟ ಸೇವಿಸೋದಕ್ಕೆ ಸರಿಯಾದ ಸಮಯ ಅನ್ನೋದೇ ಇಲ್ಲ. ಒಮ್ಮೊಮ್ಮೆ ಮಧ್ಯರಾತ್ರಿ ಆದ್ರೂ ಆಗಬಹುದು. ಆದ್ರೆ ತಡರಾತ್ರಿ ಆಹಾರ ಸೇವನೆಯಿಂದ ಅನಾರೋಗ್ಯ ಕಾಡುತ್ತೆ ಅಂತ ಎನ್ ಸಿ ಬಿ ಐ ಸಂಶೋಧನೆ ವರದಿಯಲ್ಲಿ ಬಯಲಾಗಿದೆ. ತಡರಾತ್ರಿ ಆಹಾರ ಸೇವಿಸಿದ್ರೆ ಏನಾಗುತ್ತೆ? ತಡವಾಗಿ ತಿಂದು ಹಾಗೆಯೇ ಮಲಗೋದ್ರಿಂದ ಆಹಾರ ತ್ವರಿತವಾಗಿ ಜೀರ್ಣವಾಗೋದಿಲ್ಲ. ಇದರಿಂದ ದೇಹದಲ್ಲಿ ಹಲವಾರು ರೋಗಗಳು ಹುಟ್ಟಿಕೊಳ್ಳುತ್ತೆ. ಚೆನ್ನಾಗಿದ್ದ ದೇಹ ಕೂಡ ರೋಗಗಳ ಕಾರ್ಖಾನೆಯಾಗುತ್ತೆ. ಇದರಿಂದ ಆಯಸ್ಸು ಕೂಡ ಕಡಿಮೆಯಾಗುತ್ತೆ. ಕಳೆದ ಹತ್ತು ವರ್ಷಕ್ಕೆ ಹೋಲಿಸಿದ್ರೆ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಜನರು ಕೂಡ ಅನಾರೋಗ್ಯಕ್ಕೆ ತುತ್ತಾಗೋದಕ್ಕೆ ಮೂಲ ಕಾರಣ ರಾತ್ರಿ ಊಟದ ಸಮಯ ಅಂತ ಎನ್ ಸಿ ಬಿ ಐ ವರದಿ ನೀಡಿದೆ. ಅಷ್ಟಕ್ಕೂ ಜನರು ತಡರಾತ್ರಿ ಆಹಾರವನ್ನ ಸೇವಿಸಿ ಮಲಗಿದ್ರೆ ಆಹಾರ ಸರಿಯಾಗಿ ಜೀರ್ಣ ಆಗದೆ ಇದ್ದಾಗ ದೇಹದ ಚಯಾಪಚಯ ನಿಧಾನಗತಿಯಲ್ಲಿ ಕೆಲಸ ಮಾಡೋದಕ್ಕೆ ಪ್ರಾರಂಭಿಸುತ್ತೆ. ಇದರಿಂದಾಗಿ ದೇಹ ಅನೇಕ ರೋಗಗಳನ್ನ ಆಹ್ವಾನಿಸಿದ್ರ ಜೊತೆಗೆ ಮಲಬದ್ಧತೆ, ಗ್ಯಾಸ್ಟ್ರಿಕ್, ಬಿಪಿ, ಡಯಾಬಿಟಿಸ್, ಬೊಜ್ಜು ಮತ್ತು ಹೃದ್ರೋಗದಂತಹ ಅನೇಕ ಆರೋಗ್ಯ ಅಪಾಯಗಳು ಉಂಟಾಗುತ್ತವೆ. ತಡರಾತ್ರಿ ಆಹಾರ ಸೇವನೆಯನ್ನ ತಪ್ಪಿಸಿ. ಹೌದು, ಆರೋಗ್ಯಶಾಸ್ತ್ರದ ಪ್ರಕಾರ ಆಹಾರ ಮತ್ತು ನಿದ್ದೆಯ ನಡುವೆ ಎರಡು ಗಂಟೆಗಳ ಕಾಲಾವಧಿ ನೀಡಬೇಕು. ಸಂಜೆ ಆರರಿಂದ ರಾತ್ರಿ ಎಂಟರವರೆಗೆ ಆಹಾರವನ್ನ ಸೇವಿಸೋದು ಉತ್ತಮ ಅಂತ ವೈದ್ಯರುಗಳು ಆಗಾಗ ಹೇಳ್ತಲೇ ಇರ್ತಾರೆ. ಇನ್ನು ತಿಂದ ಆಹಾರ ಜೀರ್ಣವಾಗೋದಕ್ಕೆ ಸಮಯ ನೀಡಬೇಕು. ಆಗ ಮಾತ್ರ ದೇಹದ ಆರೋಗ್ಯ ವೃದ್ಧಿಸೋದ್ರ ಜೊತೆಗೆ ನೆಮ್ಮದಿಯ ನಿದ್ದೆನೂ ಕೂಡ ನಿಮ್ದಾಗತ್ತೆ. ಇನ್ನಾದ್ರೂ ಆಧುನಿಕ ಬದುಕಿನ ಜೀವನ ಶೈಲಿ ಜೊತೆಗೆ ದೇಹದ ಆರೋಗ್ಯದ ಕುರಿತು ಕೊಂಚ ಎಚ್ಚರ ವಹಿಸಿದ್ರೆ ಬೆಸ್ಟ್. ತಡರಾತ್ರಿ ಆಹಾರ ಸೇವಿಸಿ ತೂಕ ಏರಿಸಿಕೊಳ್ಳೋದ್ರ ಜೊತೆಗೆ ಬಿಪಿ, ಕೊಲೆಸ್ಟ್ರಾಲ್ ಮತ್ತು ಮಧುಮೇಹದಂತಹ ರೋಗಗಳಿಗೆ ಆಹ್ವಾನ ನೀಡದೆ ಆರೋಗ್ಯಕರ ಜೀವನಕ್ಕಾಗಿ ಒಂದಿಷ್ಟು ಬದಲಾವಣೆ ಮಾಡಿಕೊಳ್ಳುವತ್ತ ಗಮನ ಹರಿಸಿದ್ರೆ ಉತ್ತಮ ಅನ್ನೋದು Vijaya Times ನ ಆಶಯ.